ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಇವಾಗ ಪೂಜೆನ ಮಾಡ್ತಾ ಇದ್ದೀನಿ. ಇದು Sunday vlog ಇರ್ತದೆ. ಇವತ್ತು ಶಾವಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ ನಾಷ್ಟಕ್ಕೆ ಅಂತ. ಬೆಳಗ್ಗೆ ಎದ್ದು ಇದನ್ನೇ ಎಲ್ಲರೂ ನಾಷ್ಟ ಮಾಡಿದ್ವಿ. ಮತ್ತೇನಂತಂದರೆ ನಾನು ಶಾವಿಗೆ ಉಪ್ಪಿಟ್ಟನ್ನು ಹೇಗೆ ಮಾಡೋದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ನೀವು ಬೇಕಾದರೆ ಅದನ್ನು ನೋಡ್ಬೋದು. ಇವತ್ತು ಜೂನ್ ಫಸ್ಟ್ ಇರೋದ್ರಿಂದ ನಮ್ಮ ಮಾಮರ ಬರ್ತ್ಡೇ ಇದೆ, ಅದನ್ನು ನಾವು ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಈಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ.
ಹ್ಮ್.
Happy birthday to you, happy birthday to you, happy birthday to you ಅಜ್ಜ.
ಹಾ. Happy birthday to you, happy birthday.
ಹ್ಮ್.
ಕಟ್ ಮಾಡ, ಕಟ್ ಮಾಡ, ಕಟ್ ಮಾಡ.
ಈ ಕೈ ಹಿಡಿ. ಏ, ನೀನು ಹಿಡಿ ಇಲ್ಲಿ. ಕೈ.
ಹಾ ಹಿಡಿ. ನನ್ನ ಒಂದು ಇಲ್ಲಿ.
ಹಾ.
Happy birthday to you. ನೋಡಿ.
Happy birthday.
ಎಲ್ಲರೂ ಖುಷಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಇವಾಗ ಸ್ವಲ್ಪ ಹೊರಗಡೆ ಬಂದಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.